ಇದು ಈ ತರ ಇರ್ತದೆ. ಹಿಂಗ್ ತಗೋಬಿಟ್ಟು
ಗಣಿ.
Hello guys, welcome to Black Bull Cafe vlog guys. Daily YouTube ವ್ಲಾಗ್ಗೆ ಸ್ವಾಗತ. ಫುಲ್ ವಿಡಿಯೋ ಅಪ್ಲೋಡ್ ಆಗಿದೆ ಫಂಕ್ಷನ್ದು ನೋಡಿ ಗಾಯ್ಸ್. ಅದ್ರ ಹಿಂದಿನ ದಿನ ಇದು ಎಲೆ ಇತ್ತು, ಅದನ್ನ ವಿಳ್ಯದೆಲೆ ಕುಯ್ಕೊಂಡು ಹೋಯ್ತಾ ಇದ್ದು.
ಹಲೋ ಫ್ರೆಂಡ್ಸ್, ನೋಡಿ ಇವಾಗ ನಮ್ಮ ಅಭಿಮಾನಿಗಳಿದ್ದಾರೆ. ಇಲ್ಲಿ ನೋಡಿ ಇವರೊಬ್ಬ, ಇಲ್ಲಿ ನೋಡಿ.
ನೋಡಿ
ಫ್ರೆಂಡ್ಸ್, ನಾಳೆ ಭರ್ಜರಿ ಫಂಕ್ಷನ್ಗೆ ನೋಡಿ ಯಾವ ತರ ರೆಡಿ ಆಗ್ತಾ ಇದ್ದಾರೆ ನೋಡಿ. ನೋಡಿ ನೋಡಿ ಇಲ್ಲಿ ನೋಡಿ, ತೋರ್ಸಿ, ಮೆಹಂದಿ ತೋರ್ಸಿ ಒಂದ್ಸಲ. ನೋಡಿ guys, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಇವರನ್ನ. ನೋಡಿ ನೋಡಿ ಇವರು. ಸರಿ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್. ಇಲ್ಲಿ ನೋಡಿ ಮೆಹಂದಿ ತೋರಿಸಿ, ಇಲ್ಲಿ ನೋಡಿ ಗಾಯ್ಸ್ ಯಾವ ತರ ಇದೆ.
ನಾಳೆ ನಮ್ ಗಿರಿದಲ್ಲ ಚೈತ್ರ.
ನಾಳೆ ಒಂದು ಆರತಿ ಶಾಸ್ತ್ರ ಇದೆ ಮನುಡಿ ಗಾಯ್ಸ್. ಇವನೇ ನೋಡಿ ಎಷ್ಟು ಕ್ಯೂಟ್ ಆಗಿ ಅವನೇ.
ನಾಳೆ
ನೋಡ್ರಕ್ಕ, ಇವೊಂದು ಆರತಿ ಶಾಸ್ತ್ರ ಐತೆ ಬನ್ನಿ. ಇವಳು ನಮ್ಮ ಚೆರ್ರಿ.
ಆರತಿ ಶಾಸ್ತ್ರ ಈ ಹುಡುಗಿದ ಈ ಹುಡುಗಿದ ಯೋಚನೆ ಮಾಡಿ.
ನಮ್ ಗಿರಿದು ನಾಳಿಕೆ ಶಾಸ್ತ್ರ.
ಏ ನೋಡಿ ನಮ್ ಶಿಷ್ಯ ಇವನು. ಹಾಯ್ ಮಾಡು.
ಇಲ್ಲ
ಇಲ್ಲಿ ನೋಡಿ guys. ಅಲ್ಲಲ್ಲ, ಏನ್ ಮುದ್ದಾಗಿದೆ ಕಂದ. ಅಲಸ್ನೇನಾ? ಬರ್ಲಿ ಬರ್ಲಿ.
ಎಲ್ಲಿದ್ಯೋ?
ನೋಡಿ ಗಾಯ್ಸ್, ಫಂಕ್ಷನ್ ಅಂದ್ರೆ ಈ ತರ ಇರುತ್ತೆ ಫಂಕ್ಷನ್. ನೋಡಿ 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 ಕ್ಯೂರಂಟಿ.
ಗಾಯ್ಸ್, ಮೆಹಂದಿ ಶಾಸ್ತ್ರ ನಡೀತಾ ಇದೆ ಗಾಯ್ಸ್. ಗಿರೀಶ್ ಅವರು, ಗಿರೀಶ್ ಅವರು.
ಒಂದು ನೋಡಿದೆ ಇನ್ಸ್ಟಾದಲ್ಲಿ ನೋಡಿದೆ,
ಚಿಕ್ಕದಾಗ ಹಾಕ್ಬಾರ್ದು.
ಹಾ, ಮೆಹಂದಿನೇ ಖಾಲಿ ಆಗ್ಬಿಟ್ಟೈತೆ. ಛೇ, ಮೆಹಂದಿ ಮೆಹಂದಿ ಖಾಲಿ.
ಛೇ. ಮೆಹಂದಿ ಖಾಲಿ ಫ್ರೆಂಡ್ಸ್.
ಮೆಹಂದಿ ಖಾಲಿ ಅಂತ ಹೇಳ.
ಫೋನ್ ಎಣಿಸಿಲ್ಲ.
ಮಾಡ್ಬಿಟ್ರಿ.
ಈಗ
ಈ ತರ
ಅದು ಇನ್ನ ದಪ್ಪ ಬರ್ಬೇಕು ಗಿರಿ.
ಮೆಹಂದಿ ಕೊಡಿ ಈಗ.
ಇಲ್ಲ.
ನೋಡು, ನಾವೆಲ್ಲ ಕಾಯ್ಕೊಂಡಿದ್ವಿ, ಅವ್ರು ಅರ್ಧ ಬರ್ಧ ಹಾಕ್ಸಿ ಹಾಕ್ಸಿ ಕೂರಿಸ್ತಿದ್ವಿ.
ಗೈಸ್, ಇದು ಸ್ಟಾರ್ಟಿಂಗು. ನಿಮಗೆ final touch up ತೋರಿಸ್ತೀನಿ ಯಾವ ಥರ ಬಂದಿರುತ್ತೆ ಅಂತ.
Starting
ಇವರೇ ನೋಡಿ, ಇವರೇ ನೋಡಿ customer.
wait for part two.
Only five hundred, five thousand.
ನಾನು ಒಂದೊಂದೆಲ್ಲ ಚೆಂಡ.
ಲೌಡೆ ಇದು ಈ ಥರ ಇರ್ತದೆ. ಹಿಂಗ್ ತಗೋಬಿಟ್ಟು
ಏನ್ ಮಾಡ್ಸ?
ಮಕ್ಕಳ ಕೈ ಯಾಕೋ ಸುಮಾರು ಬೆಳ್ಳ ಕಟ್ಟಿತ್ತು, ಅದನ್ನ ಅರ್ಧ ಮಾಡ್ತೀನಿ.
ಏ, ಚೆನ್ನಾಗ್ ಬರ್ತೈತೆ.
ಗ್ಯಾಪ್ ಕೊಡ್ಬಾರ್ದು ಕಂತವನ. ಏ ಗಿರಿ, ಇದು ಗೋನ ಚುಕ್ಕಿ.
ಹ್ಮ್
ಅಲ್ಲಿ ಬಿಡಕ್ಕಿಂತ ನಮ್ಮ ಮಗಿನಲ್ಲಿ ಕೂರ್ಸಿದ್ರೆ ಆಗೋದು.
ಇದು ಸ್ವಲ್ಪ ಮಿಸ್ಟೇಕ್ ಆಯ್ತು ಗೈಸ್, ಅಡ್ಜಸ್ಟ್ ಮಾಡ್ಕೊಂಡು.
ಇಲ್ಲಿಪ್ಪ.
ನಾವು ಇವಾಗ ಹೋಗ್ತಾ ಇರೋದು ಮನೆಗೆ. ನೋಡಿ ಗಾಯ್ಸ್, ಓ ದಿಬ್ಬ ಬಂತು ಗಾಯ್ಸ್. ಚಲೋ ಚಲೋ ಚಲೋ, ಮಿಡ್ ನೈಟ್.
ಗಾಯ್ಸ್, ನಾವು ವಿಡಿಯೋ ಮಾಡ್ತಾರೆ
ಸಮಯ ಬಂದು ಹತ್ತು ಗಂಟೆ. ಹತ್ತು ಗಂಟೆಯಲ್ಲಿ ಒಬ್ಬರು ಡ್ರಾಪ್ ಮಾಡಿ ನಾವು ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಊಟ ಮಾಡಿ ಆಮೇಲೆ ಒಂದು ಲಾಂಗ್ ಡ್ರೈವ್ ಕೆಚ್ಚಬೇಕು ಗಾಯ್ಸ್.
ಗಾಯ್ಸ್.
ಫ್ರೆಂಡ್ಸು ಗಾಯ್ಸು ಯಾವುದು ಗಾಯ್ಸ್ ನೋಡಿ ಗಾಯ್ಸ್, ನಂದು ನೋಡಿ ಗಾಯ್ಸ್.
ಏನೋ ಒಂದು ಗಾಯ್ಸ್ ಗಾಯ್ಸ್ ಹಾಯ್ ಗಾಯ್ಸ್ ಗಾಯ್ಸ್ ನಾವು ವಿಡಿಯೋ ಮಾಡ್ತೀವಿ ಇಲ್ಲಿ ಯಾವನೋ ಸ್ನ್ಯಾಪ್ ಆಗ್ತಾನ ಸಡೆ ಗಾಯ್ಸ್.
ಓ ಛಾಪ್ರಿ ಛಾಪ್ರಿ
ಚಾಪ್ರಿ ಗಾಯ್ಸ್.
ಚಪ್ರಿ ತೊಗೊಂಡ.
ಓ. ಹದಿನೈದನೇ ತಾರೀಕು ಬೆಳಗ್ಗೆ ಇದ್ದಿದ್ದು ಫಂಕ್ಷನ್ ಫ್ರೆಂಡ್ಸ್. ನಾವು ನೈಟ್ ಎಲ್ಲ ಮಾತಾಡಿ ಮಲಗಿದ್ದೆ ಎರಡೂವರೆ ಆಯಿತು.
ಗಾಯ್ಸ್, ಅಲ್ಲಿಂದ ಎದ್ದು ಚಿಕನ್ ತಗೊಂಡು ಚಿಕನ್ ಅಂಗಡಿಯಿಂದ ಗಿರಿ ಜೊತೆ ಸೊ ಇಪ್ಪತ್ತೈದು ಕೆ ಜಿ ತಗೊಂಡು ಹೋಗ್ತಾ ಇದೀವಿ. ಮತ್ತೆ ಇಪ್ಪತ್ತೈದು ಕೆ ಜಿ ತಗೊಂಡು ಹೋಗಿ ಬರ್ಬೇಕು ಗಾಯ್ಸ್. ಅಂತೂ ಮನೆಗೆ ತಲುಪ್ದೋ. ನೀರೆಲ್ಲ ಗೊಜ್ಜೆ ಗಾಯ್ಸ್. ಅದು ಯೂಟ್ಯೂಬ್ ಚಾನಲ್. ಹಾ, ಹಾಗೆ ಇಟ್ಕಲ್ಲ ಫಸ್ಟ್ ಇಟ್ಕೊ, ನೀನು ತಗೊಂಡೋಗು, ನೀನು ತಗೊಂಡೋಗು.
ಸಾಕು, ಕಟ್ ಮಾಡು. ಇಟ್ಕೊಳ್ಳಿ ಆ ಕಡೆ ಈ ಕಡೆ.
ಕೊಡ್ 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 ಕೊಡ್.
ಅಲ್ಲಿ ಬಕೆಟ್ ಸುರಿಬೇಕಿತ್ತು. ಒಂದ್ ನಿಮಿಷ ಹಿಡೀಲಿ.
ಆರತಿ ಶಾಸ್ತ್ರ ಆದ್ರೆ ವಿಧಿ ಇಲ್ಲ, ನಾನೇ ಎಲ್ಲ ಕೆಲಸ ಮಾಡ್ಬೇಕು, ಎಲ್ಲ ಜವಾಬ್ದಾರಿ ನಂದೇ ಇರೋದು.
ತೊಳಿರಿ
ಏನ್ ಮಾಡೋದು, ನಮ್ಮ ಹುಡುಗರು ತರ್ಲೆಗಳು.
ತೊಳಿರಿ ತೊಳಿರಿ, ಚೆನ್ನಾಗಿ ತೊಳಿರಿ.
ನೋಡಿ ಗಾಯ್ಸ್, ಎಲ್ಲ ಕ್ಲೀನ್ ಮಾಡ್ತಾ ಇದೀವಿ ನಾವೇ. ನಿನ್ನೆ ಮಲಗಿದ್ದು ಲೇಟು, ಇವಾಗ ಬೇಗ ಎದ್ದು ನಿದ್ದೆನೂ ಇಲ್ಲ ಗಾಯ್ಸ್. ಏನು ಮಾಡೋಕ್ಕಾಗಲ್ಲ, ಫಂಕ್ಷನ್ ಅಲ್ಲ
ಸುಮ್ಮನೆ ಇರ್ಲಿ. ಏ
ಇದೆ.
ಗಿರಿ, ನೀನ್ ಗಂಡಾಗಿದ್ದೆ ಒಳ್ಳೇದಾಯ್ತು. ಯಾಕೆ ಹೇಳು?
ಯಾಕೆ
ಆಮೇಲೆ ನಿಮ್ ಶಾಸ್ತ್ರಕ್ಕೆ ನಾವು ಓಡಾಡಕ್ಕೆ ಇನ್ನೂ ಚಿಕ್ಕ ಮಕ್ಳು, ನಾವ್ ಈ ತರ ಎಲ್ಲ ಓಡಾಡಕ್ ಓಡಾಡಕ್ ಆಯ್ತಿರ್ಲಿಲ್ಲ.
ಯಾಕೋ ಕ್ಲಾರಿಟಿ ಕಮ್ಮಿ ಬರ್ತೈತಲ್ಲ ಯಾಕೆ?
ಗಿರಿ ಏನಾರ ಹೆಣ್ಣಾಗಿ ದೊಡ್ಡವರಾಗಿದ್ರೆ ನಾವ್ ಈ ತರ ಓಡಾಡಕ್
ಬೋಟಿ ಕ್ಲೀನು ಮಾಡಬೇಕು. ಬೋಟಿ ಮಾಡ್ರು, ಶಾರ್ಟ್ ಹಾಕ್ರು.
ಹೊಳಿತು ಹೊಳಿತು.
ಏನು ಕೊಡ್ತಾರೆ ಇಲ್ಲಿ? ಏನು ಕೊಡ್ತಲ್ಲಪ್ಪ.
ಏ ಮಾತಾಡೋದು.
ನೋಡಿ ಗಾಯ್ಸ್, ಯಾರು ಯಾಕೋ ಕಲ್ಲರ ಗಣಿ.
ಎಷ್ಟಲ ಮಾಡ್ತೀಯ?
ಆಗಲ್ಲ.
ಎದ್ ನಿಂತ್ಕೊಂಡ್ ಹಾಕದ ತೆಗಿ, ಎದ್ ನಿಂತ್ಕೊ. ಆ ನಂಗೇನ್ ಗೊತ್ತು, ಅವ್ನ್ ಕೊಟ್ಟಂಗೆ ಆಗ್ತಾನ ಅದಕ್ಕೋತಾನೆ.
ಫೋಟೋ ತೆಗಿ ಸಾಕು, ವಿಡಿಯೋ ಮಾಡ್ಬೇಡ.
ಒಂದ್ ಆಯ ಮಾಡ್ಬಿಡೋಗೆ ಮರಿ ಸಹಾಯ ಮಾಡಂಗೆ ಆಯನೇ ಆಯಾ
ಮೋನಾಲಿಸಾ ಹಾಗೆ ಬಿಡು.
ಗಿರಿ ವಿಡಿಯೋ ಮಾಡ್ತಾವ್ರೆ, ನಾನು ನೀಟಾಗಿ ಊಟ
ಸಬಾಸ್.
ಐಕ್ಳು ಸಣ್ಣವು ನಮ್ಮ ಚಿಕ್ಕವು.
ಎಲ್ಲ ನಮ್ಮ ಹುಡುಗ ಚಿನ್ನದಂತ ಹುಡುಗ ನೋಡಿ ಗೈಸ್. ಎಷ್ಟು ಚಂದ.
ಪ್ರವೀಣ್ ರವರು.